ವೀಕ್ಷಕರಿಗೆ ನಮಸ್ಕಾರ. ಹಂಸಲೇಖ ಜೀವನಯಾನದಲ್ಲಿ ಇನ್ನೊಂದಿಷ್ಟು ದೂರ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. 80ರ ದಶಕದ ಕೊನೆಗೆ ಹಂಸಲೇಖ ಚಿತ್ರರಂಗಕ್ಕೆ ಬಂದ ಪರಿಸ್ಥಿತಿಗೂ 90ರ ದಶಕದ ಕೊನೆಯ ಅಷ್ಟೊತ್ತಿಗೊಂದು ಬಹಳ ಮುಖ್ಯವಾದ ಕೆಲವು ಬದಲಾವಣೆಗಳಾಗಿತ್ತು. ಸರಿಸುಮಾರು 10 ವರ್ಷ ಅವರು ಚಿತ್ರರಂಗಕ್ಕೆ ಸೇವೆ ಸಲ್ಲಿಸುವ ಸಮಯದಲ್ಲೇ 200 ಸಿನಿಮಾ ದಾಟ್ಬಿಟ್ಟಿದ್ರು. ಇದರಲ್ಲಿ ಬಹಳ ಮಾದರಿಯ ವೆರೈಟಿಗಳನ್ನು ಅವರು ಮಾಡಬೇಕಾಗಿ ಬಂತು. ನಾನು ಕಳೆದ ಸಂಚಿಕೆಯಲ್ಲಿ ಗೆಲುವಿನ ಸರ್ದಾರದ ಬಗ್ಗೆ ಮಾತಾಡ್ತಾಯಿದ್ದೆ. ಒಂದು ಸಂಪೂರ್ಣ ಹಾಸ್ಯ ಚಿತ್ರ, ಸಂಪೂರ್ಣ ಮೆಲೋಡ್ರಾಮಾಗಳನ್ನು ಮಾಡಬೇಕಾಯಿತು, ಸಂಪೂರ್ಣ ಆರ್ಟ್ ಮೂವಿಗಳನ್ನು ಕೂಡ ಅವರು ಮಾಡಬೇಕಾಗಿ ಬಂತು. ಈ ಬೇರೆ ಬೇರೆ ರೇಂಜ್ಗಳಲ್ಲಿ ಕೆಲಸ ಮಾಡ್ತಾ ಇರುವಾಗ ಹಂಸಲೇಖ ಸಂಗೀತದಲ್ಲಿ ಕೂಡ ಹಾಗೆ ಬೇರೆ ಬೇರೆ ಅನ್ವೇಷಣೆಗಳನ್ನು ಮಾಡ್ತಾಯಿದ್ರು ಮತ್ತು ಹೊರಗಡೆ ಏನೇನು ಬದಲಾವಣೆಗಳಾಗ್ತಿದೆಯೋ ಅದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾಯಿದ್ರು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಸರ್ಕಲ್ ಇನ್ಸ್ಪೆಕ್ಟ್ರಲ್ಲಿ ನೀವು ಒಂದು ಹಾಡು ಕೇಳಿರ್ತೀರ, ಊರ್ಮಿಳ ಊರ್ಮಿಳ ಅಂಥೇಳಿ. ಅದು ಒಂದು ರೀತಿಯಲ್ಲಿ ನಿಮಗೆ ಫಾಸ್ಟ್ ಟ್ರ್ಯಾಕ್ ಸಾಂಗ್ ಜಾತಿಗೆ ಬರೋದಕ್ಕೂ ಜೊತೆಗೆ ಅದು ನೀವು ಕ್ಯಾಬ್ರೆ ಹಾಡು ಅಂತ ಕರಿತೀರೋ ಅಥವಾ ಮಸಾಲೆ ಹಾಡು ಅಂತ ಕರಿತೀರೋ, ಜೋಶ್ ಇರುವ ಹಾಡು ಅಂತ ಕರಿತೀರೋ, ಎಲ್ಲವನ್ನು ಸೇರಿಕೊಂಡು ಈ ಹಾಡಿನಲ್ಲಿ ಒಂದು ಬಹಳ ವಿಶೇಷವಾದ ಸನ್ನಿವೇಶ ಇದೆ. ನೀವ್ಯಾರು ಸೂಕ್ಷ್ಮ ಗಮನಿಸಿದ್ರೆ ಗೊತ್ತಾಗುತ್ತೆ. ಈ ಹಾಡು ಹೊರಗಡೆ ನಡೀತಾ ಇರುವಾಗ ಒಳಗಡೆ ರೇಪ್ ಆಗ್ತಾ ಇರುತ್ತೆ, ಅವಳ ಸಂಕಟಗಳು ಕೂಡ ಬರಬೇಕು. ಇದರ ಹಂಸಲೇಖ ಸರ್ ಯಾವಾಗಲೂ ಈ ಹಾಡನ್ನು ನೆನಪು ಮಾಡ್ಕೊಳ್ಳೋರು. ಅಂದರೆ ನಿಮಗೆ ಲಿರಿಕ್ಸಲ್ಲಿ ಏನು ಜೋಶ್ ಇದೆಯೋ BGM ಅಲ್ಲಿ ಒಂದು ಪ್ಯಾಥೋ ಇದೆ ಅಂತ ನೀವು ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಈ ಹಾಡಿನ BGM ಅಲ್ಲಿ ಒಂದು ಪ್ಯಾಥೋ ಇದೆ. ಆ ಹುಡುಗಿಯ ನೋವನ್ನು ಇವರು ಪ್ಯಾಥೋದಲ್ಲಿ ಹೇಳುವ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಸರ್ಕಲ್ ಇನ್ಸ್ಪೆಕ್ಟ್ರು ಒಂಥರ ಕೋಟಿ ರಾಮು ಅವರ ಡ್ಯಾಶಿಂಗ್ ಸಿನಿಮಾ, ಮೋಹನ್ ಗಾಂಧಿ ಅವರು ಇದನ್ನು ನಿರ್ದೇಶನ ಮಾಡಿದರು. ಬಹುಶಃ ಯಾವಾಗ ಡ್ಯಾಶಿಂಗ್ ಹೀರೋ ಅಂತ ಅನ್ನಿಸ್ಕೊಂಡ ದೇವರಾಜು ಮತ್ತು ಅಷ್ಟೇ ಥರದಲ್ಲಿ ಆಗ್ತಾನೆ ಡ್ಯಾಶಿಂಗ್ ನಾಯಕಿ ಅಂತ ಅನ್ನಿಸ್ಕೊಂಡ ಮಾಲಾಶ್ರೀ ಇವರು ಇದ್ದಂಥ ಸಿನಿಮಾ. ಉಮಾಶ್ರೀ, ಪದ್ಮಾವಸಂತಿ, ಆಶಾಲತಾ ಈ ಥರದವರೆಲ್ಲ ಇದ್ದಂಥ ಸಿನಿಮಾ ಇದು. ಇದರಲ್ಲಿ ನಿಮಗೆ ಇಡೀ ಸಿನಿಮಾ ಬಹಳ ಅಡ್ವೆಂಚರಸ್ ಆಗಿ ಫೈಟಿಂಗ್ಗಳು ಇದೆಲ್ಲವನ್ನು ಇಟ್ಕೊಳ್ಳೋದ್ರ ಜೊತೆಗೆ ಮಾಲಾಶ್ರೀ ಅವರು ದುಷ್ಟರ ಕೈಯಲ್ಲಿ ಸಿಕ್ಕ ಸಾಯುವುದು, ಅದಕ್ಕೆ ಇವನು ಸೇಡು ತೀರಿಸ್ಕೊಳ್ಳೋದು, ಈ ಥರದ ತಿರುವುಗಳು ಕೂಡ ಇರ್ತಕ್ಕಂಥ ಕಥೆ ಇದು. ನಿಮ್ಗೆ ಇಡೀ ಲೆಂತ್ ಆಫ್ the movie ನೋಡಿದ್ರೆ ಬಹುಶಃ ಅದನ್ನು ಬೇರೆ ಬೇರೆ ಥರದಲ್ಲಿ ಇದರಲ್ಲಿ ಸಂಗೀತವನ್ನು ಮಾಡಿದ್ದಾರೆ. ಪುಟ್ಟನರಸ ಪುಟ್ಟನರಸ ಇದೆ, ಹಾಯಿ ಯೋಧ ಇದೆ, ಹೆಣ್ಣಿನ ಮನಸ್ಸು, ನುಂಗೋಣ ಬಾ ಇದೆ. ಆದರೆ ಹಂಸಲೇಖ ಅವರ ಬಹಳ ವಿಶಿಷ್ಟವಾದ ಹಾಡು ಅಂತ ಕರೆಸ್ಕೊಂಡಿದ್ದು ಊರ್ಮಿಳ ಊರ್ಮಿಳನೇ. ಅದೊಂದು ಟ್ರೆಂಡು ಸೃಷ್ಟಿಯಾಯಿತು. ಆಮೇಲೆ ಆ ಥರದ ಹಾಡುಗಳು ತುಂಬ ಬರೋಕ್ಕೆ ಶುರು ಆಗ್ತವೆ. ಇದೇ ಥರದಲ್ಲಿ ಬಂದಂತಹ ಇನ್ನೊಂದು ಸಿನಿಮಾನ ಇದು ಬಹಳ ವಿಶೇಷವಾದ್ದಲ್ಲ, ಆದರೆ ಮೆನ್ಷನ್ ಮಾಡ್ತೀನಿ. ಚಂದ್ರಹಾಸ ಅವರ ನಿರ್ದೇಶನದ ಸ್ಟಂಟ್ ಮಾಸ್ಟರ್. ಇದರಲ್ಲಿ ಸಿದ್ಧಾರ್ಥ ನಾಯಕರು, ಸುಧಾರಾಣಿ ನಾಯಕಿಯಾಗಿದ್ದಂಥ ಸಿನಿಮಾ ಇದು. ಕನ್ನಡ ಅಂಬೆಯ ನಾಡಿನಲ್ಲಿ ಇದರಲ್ಲೊಂದು ವಿಶಿಷ್ಟವಾದಂಥ ಹಾಡು SPB ಹಾಡಿರೋದು. ಇದು ಹೆಚ್ಚು ಪ್ರಸಿದ್ಧ ಆಗಿಲ್ಲ, ಆದರೆ ಹಂಸಲೇಖ ಅವರು ಕೊಟ್ಟಿರುವ ಬಹಳ ವಿಭಿನ್ನ ಸಂಗೀತ ಇರ್ತಕ್ಕಂಥ ಹಾಡಿದು. ಕೊಡಗಿನ ಬೆಳ್ಳಿ ಬೆಡಗಿ ಅಂತೊಂದು ಹಾಡಿದೆ, ಮದನ ಮೋಹನ ಅಂತೊಂದಿದೆ, ನನ್ನ ಸ್ವರ್ಗವಿದೆ ಅಂತೊಂದು ಹಾಡಿದೆ. ಇದು ಬಹುಶಃ ಸರ್ಕಲ್ ಇನ್ಸ್ಪೆಕ್ಟರ್ ಜೊತೆಗೆ ಸ್ಟಂಟ್ ಮಾಸ್ಟ್ರು ಬಂದಿರೋದ್ರಿಂದ ಒಂದೇ ಥರದ ಕ್ರಮ ನಿಮ್ಗೆ ಆ ಡ್ಯಾಶಿಂಗ್ Music ಅನ್ನೋದು ಸಿಕ್ಕುತ್ತೆ. ಇದು ಆದ ಮೇಲೆ ನಿಮಗೆ ಬರ್ತಕ್ಕಂತಹದ್ದು ಕರ್ಪೂರದ ಗೊಂಬೆ. ಇದು ಎಸ್ ಮಹೇಂದರ್ ನಿರ್ದೇಶನದ, ಒಂದು ರೀತಿಯಲ್ಲಿ ಎಸ್ ಮಹೇಂದರ್ ಅವರ ಮೆಲೋಡ್ರಾಮಾವನ್ನೆಲ್ಲ ಇಟ್ಕೊಂಡಂತಹ ಸಿನಿಮಾ. ಆಮೇಲೆ ಕೆಲವು ನಿರ್ದೇಶಕರ ಜೊತೆಗೆ ಹಂಸಲೇಖ ಅವರಿಗೊಂದು ವೇವ್ ಲೆಂತ್ ಮ್ಯಾಚ್ ಆಗುತ್ತೆ. ಅವ್ರ ಕತೆ ಏನು ಅವಶ್ಯಕತೆ ಇದೆ ಅದನ್ನು ಕೊಡೋದಕ್ಕೆ ಇವ್ರಿಗೆ ಗೊತ್ತಿರುತ್ತೆ. ಅದು ರವಿಚಂದ್ರನ್ ಮಾತ್ರ ಅಲ್ಲ, ಮಹೇಂದರ್ ಮತ್ತು ಕೂಡ ನಿಜ. ಮಹೇಂದರ್ ಅವರು ಸಾಕಷ್ಟು ಸಿನಿಮಾಗಳಿಗೆ ಹಂಸಲೇಖ ಸಂಗೀತ ಕೊಟ್ಟಿದ್ದಾರೆ ಮತ್ತು ಅದು ಒಂಥರ ಎಲ್ಲ ಸಿನಿಮಾಗಳನ್ನು ಅವರು ಜೀವ ಹಾಗೆ ತುಂಬಿದ್ದಾರೆ. ಈ ಕರ್ಪೂರದ ಗೊಂಬೆನಲ್ಲಿ ತಬ್ಬಲಿಯೇ ತಬ್ಬಲಿಯೇ ಹಾಡು ನೀವು ತುಂಬ ಕೇಳಿರ್ತೀರ, ಮತ್ತೆ ಮತ್ತೆ ಅದು ಬಹಳ ಈ ಸಿನಿಮಾದ ಪ್ರಸಿದ್ಧ, ಇದು ಪ್ರಸಿದ್ಧವಾದಂತಹ ಗೀತೆ. ಈ ಗೀತೆಯ ಬಹಳ ವಿಶೇಷ ಏನು ಅಂತಂದರೆ ಇದರ BGM, long BGM ಅಂತ ಏನು ಹೇಳ್ತೀವಲ್ಲ, ಇದನ್ನು ಹಂಸಲೇಖ ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಕರ್ಪೂರದ ಗೊಂಬೆ, ಮಳೆಬಿಲ್ಲೆ, ಓ ಮಲ್ಲಿಗೆಯೇ, ಬಂದು ಈ ಪ್ರೇಮದ, ಈ ಥರದ ಒಳ್ಳೆಯ ಹಾಡುಗಳಿರ್ತಕ್ಕಂಥ ಸಿನಿಮಾ. ಮತ್ತು ಒಟ್ಟಾಗಿ ಮ್ಯೂಸಿಕಲಿ ಇದು ಬಹಳ ಇಂಟ್ರೆಸ್ಟಿಂಗ್ ಆದಂಥ ಸಿನಿಮಾ. ಅದು ಗೊತ್ತಿಲ್ಲ, ಇದು ಕೂಡ ತುಂಬ ಯಶಸ್ವಿ ಸಿನಿಮಾದ ಸಾಲಿಗೆ ಅದು ಬರಲಿಲ್ಲ. ಕರ್ಪೂರದ ಗೊಂಬೆ ಬಹಳ ವಿಶೇಷ ಏನು ಅಂತಂದರೆ, ಒಂಥರ ಇಂಡಸ್ಟ್ರಿಯಿಂದ ಹೆಚ್ಚು ಕಮ್ಮಿ ಹೊರಗೆ ಹೋಗಿದ್ದ ರಮೇಶ್ ಮತ್ತೆ ಒಳಗಡೆ ಬಂದರು ಈ ಸಿನಿಮಾ ಮೂಲಕ. ಅದಾದಮೇಲೆ ಅವರಿಗೆ ಸಾಲು ಸಾಲು ಹಿಟ್ ಸಿನಿಮಾಗಳು ಸಿಕ್ತು. ಅವರು ಒಂಥರ ಮತ್ತೆ ಎಸ್ಟಾಬ್ಲಿಷ್ಡ್ ಹೀರೋ ಇವತ್ತಿನವರೆಗೂ ಕಂಟಿನ್ಯೂ ಆದರು. ರಮೇಶ್ ಮಟ್ಟಿಗೆ ಇದನ್ನು ಕಮ್ಬ್ಯಾಕ್ ಸಿನಿಮಾ ಅಂತ ಕರಿಬೋದು. ಚಂದ್ರಹಾಸ್ ಅವರ ನಿರ್ದೇಶನದ ಒಂದು ಬಹಳ ವಿಭಿನ್ನವಾದ ಸಿನಿಮಾ ತಾಳಿ ಪೂಜೆ ಅಂಥೇಳಿ. ಇದು ಅನಂತ್ನಾಗ್ ಮತ್ತು ವಿನಯ ಪ್ರಸಾದ್, ರಮೇಶ್ ಭಟ್ ಇಂಥ ಹಿರಿಯ ಕಲಾವಿದರು ಅಭಿನಯಿಸಿದಂಥ ಸಿನಿಮಾ. ಇದು ನಾನೊಂದು ಬಹಳ ಮೆನ್ಷನ್ ಮಾಡಬಹುದು.
ಬಾನು ಎಲ್ಲೋ ಕಾಣೆನು ಬಹಳ ಅಪರೂಪದ ಮೇಘಮಲ್ಲಾರ್ ರಾಗದಲ್ಲಿ ಮಾಡಿರ್ತಕ್ಕಂಥ ಹಾಡದು. ಸಾಮಾನ್ಯಕ್ಕೆ ಈ ಮಳೆ ಹಾಡುಗಳು ಹಂಸಲೇಖ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ನಾವು ಹಿಂದೆ ಕೂಡ ನೋಡ್ಕೊಂಡ್ಬಂದಿದ್ದೀವಿ. ಮೇಘ ಬಂತು ಮೇಘ ಇರ್ಬೋದು, ಬಾನಲ್ಲಿ ನಿನ್ನಿಂದ ಚಂದ್ರೋದಯ ಇರ್ಬೋದು. ಅವರು ಈ ಮಳೆ ಹಾಡುಗಳನ್ನು ಎಸ್ಪೆಷಲಿ ಆ ಮಲ್ಲಾರ್ ರಾಗಗಳನ್ನು ಇಟ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗಂಡ ಹೆಂಡತಿಯ ನಡುವೆ ಬಣ್ಣ ಬಣ್ಣ ಈ ಥರದ ಹಾಡುಗಳು ಇದ್ದಂಥ ಸಿನಿಮಾ ಇದು. ಟಿ.ಎಸ್. ನಾಗಾಭರಣ ಅವರು ನಿರ್ದೇಶನ ಮಾಡಬೇಕಾದಂತಹ ಸಿನಿಮಾ ಸೂತ್ರಧಾರ. ನಾಗಾಭರಣ ಅವ್ರಿಗೆ ಒಂದು ಬಹಳ ದೊಡ್ಡ ಆಸೆ ಇತ್ತು, ಅದು ಈಡೇರದೆ ಹೋಗಿದ್ದು. ಏನು ಅಂತಂದರೆ, ರಾಜ್ಕುಮಾರ್ ಮತ್ತು ಅವರು ಮೂರು ಮಕ್ಕಳ ಸಿನಿಮಾಗಳನ್ನು ನಾನು ನಿರ್ದೇಶನ ಮಾಡಬೇಕು ಅಂಥೇಳಿ. ಅವರು ರಾಜ್ಕುಮಾರ್ ಆಕಸ್ಮಿಕ ಮಾಡಿದ್ರು, ಶಿವರಾಜ್ ಕುಮಾರ್ ಸಿನಿಮಾಗಳು ಮಾಡಿದರು. ಅದರಲ್ಲಿ ಜನ್ಮಜೋಡಿ ಅಂತ ಭಾಳ ಸೂಪರ್ ಹಿಟ್ ಸಿನಿಮಾ ಇದೆ. ರಾಘವೇಂದ್ರ ರಾಜ್ಕುಮಾರ್ ಅವರ ಸಾಕಷ್ಟು ಸಿನಿಮಾಗಳು ನಾಗಾಭರಣ ಮಾಡಿದರು. ಆದರೆ Puneet ಸಿನಿಮಾ ಅವ್ರಿಗೆ ಯಾವುದು ಮಾಡೋಕ್ಕಾಗಲಿಲ್ಲ. ಎರಡು ಸಿನಿಮಾದ ಚರ್ಚೆ ಆಗಿತ್ತು. ಎರಡು ಸಿನಿಮಾ ಚರ್ಚೆಯಲ್ಲಿ ಕೂಡ ಅದು ಒಂಥರ ಅಂತಿಮ ಹಂತಕ್ಕೆ ಬರೋಕ್ಕಾಗಲಿಲ್ಲ. ಹಾಗಾಗಿ ಅದು ಸಾಧ್ಯ ಆಗಲಿಲ್ಲ. ಬಹುಶಃ ನಂಗೆ ಗೊತ್ತಿರೋ ಮಟ್ಟಿಗೆ ಎಸ್ ನಾರಾಯಣ್ ಒಬ್ಬರೇ ರಾಜ್ಕುಮಾರ್ ಮತ್ತು ಅವರ ಮೂರು ಮಕ್ಕಳ ಸಿನಿಮಾಗಳನ್ನು ನಿರ್ದೇಶನ ಮಾಡಿದಂಥ ನಿರ್ದೇಶಕರಾಗಿ ಉಳ್ಕೊಳ್ತಾರೆ. ಇದು ಒಂಥರ ಬಹಳ ವಿಶಿಷ್ಟವಾದಂಥ ಸಿನಿಮಾ ಇದು. ರಾಘವೇಂದ್ರ ರಾಜ್ಕುಮಾರ್, ನಿವೇದಿತಾ ಜೈನು, ಪಂಚಮಿ ಎಲ್ಲ ಅಭಿನಯಿಸಿದರು. ನಾಗಾಭರಣ ಇದರ ನಿರ್ದೇಶನವನ್ನು ಶುರು ಮಾಡಿ ಆಮೇಲೆ ಅದು MS Rajashekhar ಅವರಿಗೆ ಬಂತು. ಇದಕ್ಕೆ ಹಂಸಲೇಖ ಅವರೇ ನಾಗಾಭರಣ ಮಾಡುವಾಗಲೂ ಸಂಗೀತ ನಿರ್ದೇಶನ ಮಾಡಬೇಕು ಅಂತ ಆಗಿತ್ತು. ಇದರ ವಿಶೇಷ ಏನು ಅಂತಂದರೆ, ಈ ಸಿನಿಮಾ ಹೆಚ್ಚು ಕಮ್ಮಿ ಮುಕ್ತಾಯದ ಹಂತಕ್ಕೆ ಬಂದರೂ ಕೂಡ ಹಾಡುಗಳ ಬಗ್ಗೆ ಒಂದು ಕ್ಲಾರಿಟಿ, ಯಾವ ಥರದ ಹಾಡಬೇಕು ಅಂತೇಳಿ ಕ್ಲಾರಿಟಿ ಇರಲಿಲ್ಲ. ಅರ್ಧದಿಂದಲೇ ಇದರ ಎಲ್ಲ ಹಾಡುಗಳು ಕೂಡ ಸೃಷ್ಟಿಯಾಯಿತು. ನನಗೆ ನೆನಪಿರೋ ಮಟ್ಟಿಗೆ ಲೆಮೆರಿಡಿಯನ್ ಹೋಟ್ಲಲ್ಲಿ ಇದರ ಹಾಡುಗಳು ಸೃಷ್ಟಿಯಾಗಿದ್ದು. ಸೊ ಕೊನೆಗೆ MS Rajashekhar Hamsalekha sir car park ಮಾಡ್ತಾಯಿದ್ರು. ಅಲ್ಲಿ ಬಂದ್ಬಿಟ್ಟು, ಸರ್ ಒಂದು ಥೀಮ್ ಗಟ್ಟಿ ಹಾಡಬೇಕು ಸರ್ ಅಂತಂದರೆ ಆ ಕಾರನ್ನ ಹಾರನ್ ಮಾಡಿಬಿಟ್ಟು ಹಂಸಲೇಖ ತಗಳಯ್ಯ ಹಾಡಿದು ಅತಿ ಮಧುರ ನಿನ್ನ ಅದರ ಅಂತ ಒಂದು ಹಾಡಿದೆ, ಇದನ್ನು ಅಲ್ಲಿ ಸೃಷ್ಟಿ ಮಾಡಿದ್ರು. ಅಂತೂ ಇಂತೂ ಅನುರಾಗ ಬಂತು, ಏನು ಸುಖ ಏನು ಸುಖ, ಈ ಥರದ ತುಂಬ ಒಳ್ಳೆಯ ಹಾಡುಗಳಿದೆ. ಮತ್ತು ಗಾಯಕರಾಗಿ ರಾಘವೇಂದ್ರ ರಾಜ್ಕುಮಾರ್ ಸ್ವಲ್ಪ ಒಳ್ಳೆಯ ಹಾಡುಗಳು ಸಿಕ್ಕಂಥ ಸಿನಿಮಾ ಸೂತ್ರಧಾರ. ಇದು ಬಹುಶಃ ಗೆಲುವಿನ ಪಟ್ಟಿಯಲ್ಲಿ ಬಾರದೇ ಇದ್ದರೂ ಕೂಡ ಬಹಳ ಗಮನಾರ್ಹವಾದಂಥ ಸಿನಿಮಾ ಇದು.
ಓಂ ಪ್ರಕಾಶ್ ಅವರ ಬಹಳ ಮುಖ್ಯವಾದ ಸಿನಿಮಾಗಳಿಗೆ ಹಂಸಲೇಖ ಸಂಗೀತ ಕೊಟ್ಟಿದ್ದಾರೆ. ಅನೇಕ ಇತಿಹಾಸ ನಿರ್ಮಿಸಿದ ಸಿನಿಮಾಗಳು ಕೂಡ ಓಂ ಪ್ರಕಾಶ್ ಹಂಸಲೇಖ ಸಂಗೀತ ನಿರ್ದೇಶನದಲ್ಲಿ ಬಂದಿದೆ. ಆ ಥರದ ಸಿನಿಮಾ ಪಳೆಗಾರ. ಇದು Ambarish, ವಜ್ರಮುನಿ, ಧೀರೇಂದ್ರ ಗೋಪಾಲ್ ಈ ಥರದ ಹಳೆಯ ಕಲಾವಿದರೆಲ್ಲ ಅಭಿನಯಿಸಿದರು. BL Venu ಇದರ ಸಂಭಾಷಣೆಯನ್ನು ಬರೆದರು. ಇದು ಕೂಡ ಹಾಗೆ ನಿಮಗೆ ಇಸ್ಮಾಯಿಲ್ ಅವರ ಕಲೆ, ಇದು ನನ್ನೂರು ಎಲ್ಲರೂ ನನ್ನೂರು ಅಂತ ಹೇಳಿ ಅದೊಂಥರ Ambarish ಫಿಲಾಸಫಿ ಅದು. Ambarish ಸಾರನ್ನು ಕೇಳಿದರು, ನೀವು Vishnuvardhan ಗೆ ಹಾಡು ಬರೀತೀರಾ, ರಾಜ್ಕುಮಾರ್ಗೆ ಹಾಡು ಬರೀತೀರಾ, ನನಗೇನು ಬರೆಯಲ್ವಾ ಅಂತೇಳಿ. ನಿಮಗೆ ಬೇರೆ ಥರ ಹಾಡು ಬರಿತೀನಯ್ಯ ಅಂತ ಹೇಳ್ಬಿಟ್ಟು ಅದು ಹೋಟ್ಲಲ್ಲಿ ಇಡ್ಲಿ ತಿಂತಾಯಿದ್ರು. ತಿಂತಾ ಇರುವಾಗ ನಿನ್ನ ಫಿಲಾಸಫಿ ಏನಯ್ಯ, ಇದು ನನ್ನೂರು ನನ್ನೂರು ಎಲ್ಲರೂ ನನ್ನೂರು, ಅದೇ ಹಾಡು ಬರಿತೀನಿ ಅಂಥೇಳಿ Ambarish ಬಹಳ ಇಷ್ಟ. ಅದು ಯಾಕೆ ಈ ಹಾಡು ತುಂಬ ಫೇಮಸ್ ಆಗಲಿಲ್ವೋ ಗೊತ್ತಿಲ್ಲ, ಹಾಡು ತುಂಬ ಚೆನ್ನಾಗಿದೆ ಇದು. ರೋಮ ರೋಮ ತುಂಬ ಪ್ರೇಮ ನಾಮ, ಅಂಜು ಮಲ್ಲಿಗೆ, ಅರಳಲೆ ಮೆಲ್ಲಗೆ, ಈ ಥರದ್ದು ಭಾಳ ಪೊಯಿಟಿಕ್ ಆದಂಥ ಹಾಡು ಇದ್ದಂಥ ಸಿನಿಮಾ ಇದು. ಇದರಲ್ಲಿ ಒಂದು ಬಹಳ ವಿಶಿಷ್ಟವಾದ ಹಾಡಿದೆ. ಒಂದು ಮೂರು ರಾಗಗಳನ್ನು ಒಟ್ಟಿಗೆ ಇಟ್ಕೊಂಡು ಟ್ರೈ ಮಾಡಿರುವಂಥ ಹಾಡು. ಒಂದು ಹಂಸಲೇಖ ಅವರ ಸಿನಿಮಾ ಪ್ಯಾಕೇಜಲ್ಲಿ ನೋಡು, ಒಂದು ಬಹಳ ಎಕ್ಸ್ಪೆರಿಮೆಂಟಲ್ ಸಾಂಗ್ ಅಂತೇಳಿ ನಂಗೆ ಭಾಳ ಇಷ್ಟ ಇದು. ಒಂದು ಹುಡುಗಿ ಬಂದಳು ಜೇನು ತಂದಳು ಅಂತ ಮನು ಮತ್ತು ಎಸ್ ಜಾನಕಿ ಹಾಡಿರೋದು. ಎಸ್ ಜಾನಕಿ ಭಾಳ ದಿನದ ನಂತರ ತುಂಬ ಅದ್ಭುತವಾಗಿ ಹಾಡಿದಂಥ ಹಾಡಿದು. ಗೊತ್ತಿಲ್ಲ ಇದಕ್ಕೆ ಏನೇನು ಕಾರಣಗಳು, ಇದು ತುಂಬ ಜನಪ್ರಿಯ ಆಗಲಿಲ್ಲ, ಬಟ್ ಬಹಳ ಮುಖ್ಯವಾದ ಹಾಡು ಹಂಸಲೇಖ ಅವರ. ಆಮೇಲೆ ಎಸ್ ಮಹೇಂದರ್ ಅವರು ಸಾಮಾನ್ಯಕ್ಕೆ ಬಹಳ ಉದ್ದಕ್ಕೂ ಮೆಲೋಡ್ರಾಮಾ ಸಿನಿಮಾಗಳೇ ತೆಗಿತಾ ಇದ್ರು ಅಂತ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಇತ್ತು. ಆ ಮೆಲೋಡ್ರಾಮಾ ಬ್ರೇಕ್ ಆಗುವ ಥರದ್ದೊಂದು ಸಿನಿಮಾ, ಹೆಣ್ಣಿನ ಪಾಸಿಟಿವ್ನೆಸ್ಸನ್ನು ತೆಗೆಯುವಂಥ ಸಿನಿಮಾ ಮಾಡಬೇಕು ಅಂತ ಅವ್ರು ತೀರ್ಮಾನ ಮಾಡಿ ಸ್ತ್ರೀ ಅಂತ ಒಂದು ಸಿನಿಮಾ ಮಾಡಿದ್ರು. ಅದು ಹೆಣ್ಣಿನ ಶಕ್ತಿ ಅಂತ ಹೇಳಿ. ಇದರಲ್ಲಿ Raj Kumar ಅವರು ಇದೊಂದು ಥೀಮ್ ಸಾಂಗ್ ಹಾಡಿದ್ದಾರೆ, ಹೆಣ್ಣೆಂದರೆ ಅಂಬಿಕೆ ಅಂತ ಹೇಳಿ ಅದ್ಭುತವಾಗಿ ಹಾಡಿದ್ದಾರೆ ಇದನ್ನು. ಕನ್ನಡ ನಾಡೆ ಅಂತ ಒಂದು ಹಾಡಿದೆ, ಶಶಿಕುಮಾರ್ ಇದ್ದರು. ಆರ್ ಪ್ರಕಾಶ್ ಇದರ ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲವನ್ನ ಬರೆದಿದ್ದರು. ಬಹುಶಃ ನಿಮಗೆ ಎಸ್ ಮಹೇಂದರ್ ಅವರ ಸಿನಿಮಾಗಳ ಒಟ್ಟು ಪಟ್ಟಿ ನೋಡ್ಕೊಂಡು ಬಂದರೆ ಇದು ಬಹಳ ಸ್ತ್ರೀ ಬಹಳ ಬೇರೆ ವಿಭಿನ್ನವಾಗಿ ನಿಂತ್ಕೊಳ್ಳುವಂಥ ಸಿನಿಮಾ, ಮತ್ತು ಒಂಥರ ಶ್ರುತಿಯವರ ಅಳಮುಂಜಿ ಪಾತ್ರಗಳ ನಡುವೆ ಇದು ಒಂಥರ ಗಟ್ಟಿಯಾಗಿ ನಿಂತ್ಕೊಳ್ಳುವಂಥ ಪಾತ್ರ ಅದು. ಗೊತ್ತಿಲ್ಲ ಇದು ಯಾಕೆ ಈ ಸಿನಿಮಾಗಳು ಗೆಲ್ಲಿಲ್ಲ ಅಂತ ಹೇಳೋದು ನಾವು ಈಗಿಷ್ಟು ವರ್ಷ ಆದಮೇಲೆ ಕಷ್ಟ. ಆ ಕಾಲದಲ್ಲಿ ಇದೊಂದು ಇಂಪ್ಯಾಕ್ಟ್ ಮಾಡಬಲ್ಲಂತಹ ಸಿನಿಮಾ ಇದು. ಇದಾದ ಮೇಲೆ ಒಂದು ಬಹಳ ಮುಖ್ಯವಾದ ಸಿನಿಮಾ ಬಗ್ಗೆ ನಾನು ಮಾತನಾಡಬೇಕು. ಅದೊಂಥರ ರವಿಚಂದ್ರನ್ ಅವರ ಕನಸಿನ ಸಿನಿಮಾ ಇದು. ಇದು ಬಹಳ ದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡು ಮತ್ತು ತುಂಬ ದೊಡ್ಡ ಪ್ರಮಾಣದ ನಿರೀಕ್ಷೆಯನ್ನು ಉಟ್ಕೊಂಡು ಇದು ಒಂದು ಸಿನಿಮಾ ಬರುತ್ತೆ ಬರುತ್ತೆ ಅಂತ ಜನ ಎಲ್ಲ ಕಾಯುವ ಹಾಗೆ ಆಗಿ ಒಂದು ಎರಡು ವಾರಕ್ಕೆ ಹೊರಟೋದಂಥ ಸಿನಿಮಾ ಕಲಾವಿದ. ಇದು ರವಿಚಂದ್ರನ್ಗೆ ರೋಸಾ ಮತ್ತು ಹೀರಾ ಇಬ್ಬರು ನಾಯಕಿಯರಾಗಿದ್ದಂತಹ ಸಿನಿಮಾ ಇದು. ಉಮೇಶ್ರೀ, ಗುರುದತ್ತು, ರಮೇಶ್ ಭಟ್ಟು, ಲೋಹಿತಾಶ್ವ ಈ ಥರದ ಬಹಳ ದೊಡ್ಡ ದೊಡ್ಡ ಕಲಾವಿದರಿದ್ದರು. ಸುರೇಶ್ ಅವರ ಎಡಿಟಿಂಗು, ಸುರೇಶ್ ಅವರ ಸಹ ಎಡಿಟಿಂಗ್ ನಾರ್ಮಲಿ ತುಂಬ ಚೆನ್ನಾಗಿರುತ್ತೆ ಎಲ್ಲ ಸಿನಿಮಾಗಳಲ್ಲಿ. ಈ ಸಿನಿಮಾದಲ್ಲಿ ತುಂಬ ಅದ್ಭುತವಾದ ಎಡಿಟಿಂಗ್ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ನಿಮಗೆ ಗೊತ್ತೇ ಇದೆ, ಹಾಯಿ ನವಿಲೆ ಹೆಣ್ಣು ನವಿಲೆ ತುಂಬ ಪ್ರಸಿದ್ಧವಾದಂಥ ಹಾಡದು. ಸೊ ಹಂಸಲೇಖ ಅವರ ಮಾಮೂಲಿ ಸ್ಟೈಲ್, ಅವರು ತುಂಬ ಹೆಮ್ಮೆಯಿಂದ ನಾನು ಎಚ್.ಎಲ್. ನಾಗೇಗೌಡರ ಶಿಷ್ಯ ಅಂತ ಹೇಳ್ಕೊಳ್ತಾರೆ. ಎಚ್.ಎಲ್. ನಾಗೇಗೌಡರು ಜನಪದ ಲೋಕವನ್ನು ಕಟ್ಟಿದಂಥವ್ರು, ಆಡಳಿತ ರಂಗದಲ್ಲಿದ್ದು ಕೂಡ ಇದ್ದಂಥವ್ರು. ಎಚ್.ಎಲ್. ನಾಗೇಗೌಡರ ಶಕ್ತಿ ಏನು ಅಂದರೆ Karnataka ದ ಬೇರೆ ಬೇರೆ ಜನಪದ ಪ್ರಕಾರಗಳನ್ನು ಒಟ್ಟಿಗೆ ತಗೊಂಡು ಬಂದಂಥವ್ರು. ಈ ಜನಪದ ಪ್ರಕಾರಗಳನ್ನೆಲ್ಲ ಹಂಸಲೇಖ ಅಭ್ಯಾಸ ಮಾಡೋದ್ರಿಂದ ತಮ್ಮ ಸಿನಿಮಾಗಳಲ್ಲಿ ಈ ಥರದ ಫೋಕನ್ನು ತರೋದಕ್ಕೆ ಅವ್ರಿಗೆ ಸಾಧ್ಯ ಆಯಿತು. ಮತ್ತು ಬಹಳ ಗಂಭೀರವಾದ ಹಾಡು, ಎಸ್.ಜೆ.ಎನ್.ಕೆ ಅವರು ಹಾಡಿರೋ ಬಹಳ ಅಪರೂಪದ ಹಾಡು, ಸಾವಿರಕ್ಕೆ ಒಬ್ಬ ಕಲಾವಿದ ಅಂತೇಳಿ. ಮನು ಅವರು ಹೂವ ರೋಜಾ ಹೂವು ಹಾಡಿದ್ದಾರೆ. ಸ್ವರ್ಣಲತಾ ಇವರು ಇದರಲ್ಲಿ ಅಂಧಗಾರ ಅಳಿಮಯ್ಯ ಹಾಡು ಹೇಳಿದ್ದಾರೆ. ಇದರಲ್ಲಿ SPB ಒಂದು ಬಿಟ್ಟನ್ನು ಹಾಡ್ತಾರೆ, ಅದು ತುಂಬ ಚೆನ್ನಾಗಿ ಜೋಡಿಕೆ ಆಗಿರ್ತಕ್ಕಂಥದ್ದು. ಇನಿಯ ಇನಿಯ ಹಾಡು ಕೂಡ ಹಾಗೇನೆ, ಸ್ವರ್ಣಲತಾ ಮತ್ತು ಅದಕ್ಕೆ ಮನು ಬಿಟ್ಟು ಜೋಡಿಸ್ತಾರೆ. ಒಂದು ಬೆಚ್ಚನೆ ಗೂಡಿನಲ್ಲಿ ವೆಚ್ಚಕ್ಕಿಷ್ಟು ಹೊನ್ನಿರಲಿ ಅಂತ ಹೇಳಿ ಬಹಳ ಫಿಲಾಸಫಿಕಲ್ ಆದ ಸಾಂಗ್. ಸೊ ಒಂದು ಸಿನಿಮಾದ ಥೀಮ್ ಹೇಳ್ತಾರಲ್ಲ, ಆ ಥರದ್ದೊಂದು ಸಾಂಗು. ತುಂಬ ಅದ್ಭುತವಾದ ರೇಂಜ್ ಇರುವ ಸಿನಿಮಾ ಕಲಾವಿದ ಕೂಡ. ಗೊತ್ತಿಲ್ಲ ಯಾಕೆ ಗೆಲ್ಲಿಲ್ಲ ಅಂಥೇಳಿ. ಈ ಕಲಾವಿದದ ಸೋಲು ಹಂಸಲೇಖ ಅವರ ಕೆರಿಯರ್ನಲ್ಲಿ ಮತ್ತು ರವಿಚಂದ್ರನ್ ಅವರ ಕೆರಿಯರ್ನಲ್ಲಿ ಒಂದು ಪೆಟ್ಟು ಬಿದ್ದಿದ್ದಂತೂ ನಿಜ. ಅದಾದ ಮೇಲೆ ಅವರು ಸುಮಾರು ಬೇರೆ ಬೇರೆ ಥರದ ಸಿನಿಮಾಗಳನ್ನು ರವಿಚಂದ್ರನ್ ಅವರು ಕೂಡ ಮಾಡಿದ್ದನ್ನು ನಾವು ನೋಡ್ತೀವಿ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಕುತೂಹಲಕಾರಿ ಕಥೆಯೊಂದಿಗೆ ನಾನು ಮತ್ತೆ ಬರ್ತೀನಿ.